ಜೋಸೆಫ್ ಸರ್, ನನ್ನ ಧ್ವನಿ ಕೇಳಿಸ್ತದೆ ಅನ್ಕೊಳ್ತೀನಿ. ನಾನು ಬ್ರೇಕ್ಗಿಂತ ಮುಂಚೆ ಮಾತಾಡಿದ್ನಲ್ಲ ಸರ್, ಇಂಡಿಯಾ ಪಾಕಿಸ್ತಾನ ಎರಡೂ ಕಡೆ ಲೈವ್ ಟೆಲಿಕಾಸ್ಟ್ ಆಗಿದ್ದಕ್ಕೆ ಪರವಾಗಿಲ್ಲ, ಇಲ್ಲ ಅಂದ್ರೆ ಆ ಪಾಕಿಸ್ತಾನದ ಜನರನ್ನ ಇವ್ರು ಮತ್ತೆ ಹೆಂಗ್ ಯಾಮರ್ಸೋರು ಅಂದ್ರೆ, ಟ್ರೋಫಿ ಬೇರೆ ಆ ಮನುಷ್ಯನೇ ತಗೊಂಡು ಓಡೋಗ್ಬಿಟ್ಟಿದ್ದ ಹೋಟೆಲ್ಗೆ. ನೋಡಿ ನಾವು ಗೆದ್ಕ ಬಂದ್ವಿ, ಅವ್ರು ಸೋತ್ ಬಿಟ್ರು ಅಂತ ಮೆರವಣಿಗೆ ಮಾಡಿ ಹೂವಿನಾರ ಹಾಕಿ ಮತ್ತೆ ಯಾಮರ್ಸ್ಬಿಡೋರು ಅವ್ರ ಜನರನ್ನ ಅಂತ. ಏನಂತೀರಿ? ಓಕೆ ಓಕೆ, ವಾಯ್ಸ್ ಕೇಳಿಸ್ತಾ?
ಯಾರ್ ನನಗ?
ಹಾ, ನಿಮ್ಗೆ ಜೋಸೆಫ್ ಸರ್.
ನನಗ ಕ್ವಶನ್?
ಹಾ, ನಿಮ್ಗೆ ಸರ್. ಅಂದ್ರೆ ನಾನೊಂದು ತಮಾಷೆಗೆ ಇದೊಂದು ವಾಯ್ಸ್ ತಗೊಂಡೆ.
ಹಾ,
ಇನ್ ಕೇಸ್ ಅವ್ರು ಹಂಗ್ ಮಾಡಿದ್ರು ಮಾಡ್ಬಿಡ್ತಾರೆ, ಲೈವ್ ಟೆಲಿಕಾಸ್ಟ್ ಆಗಿಲ್ಲ ಅಂದಿದ್ರೆ ಹಂಗೂ ಮಾಡ್ಬಿಡೋರು.
ಓಕೆ. ಅಲ್ಲ
ನೋಡಿ ನಮ್ಮ ಹತ್ರ ಟ್ರೋಫಿ ಇದೆ, ನಾವು ಇಂಡಿಯಾ ಆಪೋಸಿಟ್ ಆಗಿ ಗೆದ್ಕೊ ಬಂದ್ವಿ ಅಂತ ಹೇಳ್ಬಿಡೋರು, ಯಾಮರ್ಸ್ಬಿಡೋರು ಅಂತ. ಫೈಟರ್ ಜೆಟ್ ಇಂದ ಆಗಿತ್ತಲ್ಲ ಸರ್ ಅವಾಗ, 5 ಹೊಡೆದಿದೀವಿ 6 ಹೊಡೆದಿದೀವಿ ಅಂತ, ಹಂಗೆ ಯಾಮರ್ಸೋರು ಅಲ್ಲಿನ ಜನರನ್ನ ಪಾಪ ಅಂತ.
ಅಲ್ಲ, ಅವರು ಒಂದು ಇಂಟೀರಿಯರ್ ಮಿನಿಸ್ಟರ್ ಆಗಿ, ಒಂದು ACC ಇದಾಗಿ, ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷ ಆಗಿ ಅವ್ರು ಮಾಡಿರೋದು ಸರಿ ಇಲ್ಲ.
ಹ್ಮ್ ಹ್ಮ್
ಈ ತರ ಎಲ್ಲ ಸಿಚುವೇಶನ್ ಇದೆ. ಒಂದ್ ಕ್ರಿಕೆಟ್ ಆಡೋದು ಏನಕ್ಕೆ? ಎಲ್ಲರೂ ಒಟ್ಟಿಗೆ ಬರಕ್ಕೆ, for peace, for spirit of game ಅಂತ ಆಡೋದು. ಅವ್ರು ಮಾಡಿರೋದು ಅವ್ರು ತೋರ್ಸಿದ್ದಾರೆ, ಅವ್ರ ಏನ್ ಎಬಿಲಿಟಿ ಇದೆ, ಅವ್ರ ಮನಸ್ಥಿತಿ ಹೇಗಿದೆ ಅಂದ್ಬಿಟ್ಟು. ಸೊ ಅದೇನೆ ರಿಫ್ಲೆಕ್ಟ್ ಆಗ್ತಿದೆ, ಎಂಟೈರ್ ಪಾಕಿಸ್ತಾನ ಮೇಲೆ ರಿಫ್ಲೆಕ್ಟ್ ಆಗ್ತಿದೆ.
ಹ್ಮ್
ಅವರೆಲ್ಲ ಅವ್ರ ಜನನು ಬೈತಾರೆ, ನನ್ಗೆ ಗೊತ್ತು. ಯಾಕಂದ್ರೆ ಆಲ್ರೆಡಿ ಶುರು ಆಗಿದೆ ಅಲ್ಲಿ, ಈ ತರ ಮಾಡಿದ್ ಸರಿ ಇಲ್ಲ ಅಂದ್ಬಿಟ್ಟು. ಯಾಕಂದ್ರೆ ಅಲ್ಲಿ ಬಂದು ಪೀಸ್ಫುಲ್ ಆಗಿ ಆಯ್ತು, ಇನ್ನೊಬ್ಬರು ಅಧ್ಯಕ್ಷರ ಕೈಗೆ ಕೊಡ್ಬೋದಾಯ್ತು, ನಮ್ಮ ಎಮಿರೇಟ್ಸ್ ಕ್ರಿಕೆಟ್ ಇವರಿಂದಾನೆ ಕೊಡ್ಬೋದಾಯ್ತು. ಬಟ್ ಆದ್ರೂ ಇವ್ರ ಏನಂದ್ರೆ ನನ್ ಕೈಯಿಂದಾನೆ ತಗೋಬೇಕು, ಇವ್ರಿಗೆ ಪಾಠ ಕಳ್ಸ್ಬೇಕು ಅಂದ್ಬಿಟ್ಟು ಜಿದ್ದೊಳಗಿದ್ರಲ್ಲ, ಅದು ಸರಿ ಇಲ್ಲ ಅಂತ ಹೇಳಲೇಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಸೆಂಟಿಮೆಂಟ್ಸ್ ಹೇಗಿದೆ, ಹೇಗ್ ನಡೀತಿದೆ ಅಂದ್ಬಿಟ್ಟು.
ಹ್ಮ್ ಹ್ಮ್
ಬೇಕ್ ಬೇಕಂದ್ ಮಾಡ್ತಾ ಇರೋದಲ್ಲ, ಇದು ಸರಿ ಇಲ್ಲ. ಯಾಕಂದ್ರೆ ಈಗ ತಗೊಂಡೋಗಿ ಟ್ರೋಫಿ ತಗೊಂಡೋಗಿ ರೂಮ್ ಇಟ್ಕೊಳ್ಳೋಕೆ ಬಿಡಿ, ಗೆದ್ದಿದ್ದೀವಿ ಸೋಲ್ತಿದೀವಿ ಅನ್ನೋದು ಬೇರೆ ಪ್ರಶ್ನೆ.
ಹ್ಮ್
ಬಟ್ ಅವ್ರು ಮಾಡಿರೋದು ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ಗೆ ಬಹಳ ದೊಡ್ಡ ಕಪ್ಪು ಚುಕ್ಕೆ ಅಂತ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್.
ಸೊ ಇದು ಅವ್ರಿಗೆ ಹೇಗೆ ಆತರ ಮನ್ಸ್ ಬಂತು ಮಾಡಕ್ಕೆ ಅರ್ಥನೇ ಆಗ್ತಿಲ್ಲ. ಸೊ ಮೆಂಟಾಲಿಟಿ ನೋಡ್ಬೇಕು ಫಸ್ಟ್ ಆಫ್ ಆಲ್.
ಸರ್ ನಾನು ಇದರಲ್ಲಿ ಒಂದು ಮೆನ್ಷನ್ ಮಾಡಬೇಕು ಜೋಸೆಫ್ ಸರ್.
ವಾರ್ ಒಳಗೂ ಹೊಡೆದಿದೀವಿ ಅಂತ.
ಈಗ ಟಾಸ್ ಟೈಮ್ ನಲ್ಲಿ ರವಿಶಾಸ್ತ್ರಿ ಅವ್ರು ಬೇಡ ಅಂದಿದ್ದಕ್ಕೆ ಅಲ್ಲಿ ಇನ್ನೊಂದು ಆಲ್ಟರ್ನೇಟಿವ್ ಮಾಡಿದ್ರು ಅಲ್ವಾ?
ಹೌದು, ವಾರ್
ಸೊ ಇಲ್ಲೂ ಅಷ್ಟೇ, ನಾವು ಆ ಪಾಕಿಸ್ತಾನದವ್ರಿಗೆ ಸೇರಿದವರಿಂದ ನಾವು ಟ್ರೋಫಿ ಇಸ್ಕೊಳ್ಳಲ್ಲ ಅಂದ ಮಾತ್ರಕ್ಕೆ ಇವ್ರು ಟ್ರೋಫಿನೇ ತಗೊಂಡು ಹೋಟೆಲಿಗೆ ಓಡೋಗ್ತಾನೆ ಈ ಮನುಷ್ಯ ಅಂದ್ರೆ ಏನ್ ಅರ್ಥ ಸರ್? ಅಲ್ಲಿ ಆಲ್ಟರ್ನೇಟಿವ್ ಸೃಷ್ಟಿ ಮಾಡಕ್ ಆಗ್ತಾ ಇರ್ಲಿಲ್ವಾ? ಶೇಮ್ ಅಲ್ವಾ ಇದು? ಯಾರು ಪ್ರಶ್ನೆ ಮಾಡಲ್ವಾ ಇದನ್ನ?
ಮಾಡ್ಲೇಬೇಕು,
ಅಂಡ್ ಇನ್ನೊಂದು ಅವ್ರು ಆಲ್ರೆಡಿ ನಮ್ಮನ್ನ ಹೆಂಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಕಪ್ಪು ಚುಕ್ಕೆ ತರಕ್ ನೋಡ್ತಾ ಇದ್ದಾರೆ ಅಂದ್ರೆ ಜೋಸೆಫ್ ಸರ್, ಕ್ರಿಕೆಟಿಗೆ ಮಾಡಿದ ಅವಮಾನ ಇವರು, ಸ್ಪೋರ್ಟ್ಸಿಗೆ ಮಾಡಿದ ಅವಮಾನ, ಟ್ರೋಫಿನೇ ಬೇಡ ಅಂತ ಒದ್ದು ಹೋದ್ರು, ಹಿಂಗೆಲ್ಲ ನಮ್ಮನ್ನ ತಿರುಚುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಾಡ್ಲೇಬೇಕು.
ಸೊ ಒಂದು ನಮ್ಮ ಜನಕ್ಕೂ ಅರ್ಥ ಮಾಡಿಸ್ಬೇಕು ಅಂಡ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೂ ಅರ್ಥ ಆಗ್ಬೇಕಾಗಿರೋದು ಏನು ಅಂದ್ರೆ, ನಾವು ಟ್ರೋಫಿನ ಬಿಟ್ಟು ಬರ್ಲಿಲ್ಲ, ಆ ಮನುಷ್ಯನಿಂದ ಟ್ರೋಫಿ ತಗೊಳ್ಳಲ್ಲ ಅಂತ ಹೇಳಿದ್ವಿ ಅಷ್ಟೇ. ಅಲ್ಲಿ ಆಲ್ಟರ್ನೇಟಿವ್ ಇನ್ನೊಬ್ರ ಹತ್ರ ಕೊಡಿಸ್ಬೋದಿತ್ತು. ರವಿಶಾಸ್ತ್ರಿ ಅವ್ರನ್ನ ಹೆಂಗ್ ಚೇಂಜ್ ಮಾಡಿದ್ರು, ಇಲ್ಲೂ ಹಂಗ್ ಚೇಂಜ್ ಮಾಡ್ಬೇಕಿತ್ತು ಅಂತ ಸ್ವಲ್ಪ ಅರ್ಥ ಮಾಡಿಸ್ಬೇಕಾ ಅಂತ.
ಅಲ್ಲ, ಮಾಡ್ಲೇಬೇಕಾಯ್ತು. ಯಾಕಂದ್ರೆ ಅವ್ರು ಮಾಡಿರೋದು ಬಹಳ ದೊಡ್ಡ ತಪ್ಪು. ಬಟ್ ನಾವು ಎರಡು ವಿಷಯಗಳು ಹೇಳ್ಬೇಕಿಲ್ಲಿ.
ಹ್ಮ್
ಒಂದು ಭಾರತಕ್ಕೆ ಗೊತ್ತಿತ್ತು ನಾವು ಟ್ರೋಫಿ ಗೆಲ್ತೀವಿ, ಯಾರಿಗೂ ಡೌಟೇ ಇಲ್ಲ ಏಷ್ಯಾ ಕಪ್ ಗೆಲ್ಲೋದು.
ಹ್ಮ್
ನಾವು ಆಲ್ರೆಡಿ T20 champions, Champions Trophy, ಇನ್ನ ವರ್ಲ್ಡ್ ಕಪ್ ಗೆದ್ಕೊಂಡ್ ಬರ್ತೀವಿ ಅಂತ ಟೀಮ್ ನಮ್ಮ ಹತ್ರ ಇದೆ. ಈಗ ನಮ್ ಮೂರನೇ ಟೀಮ್ ಆಡಿದ್ರು ಪಾಕಿಸ್ತಾನ ಹೊಡಿತಿದ್ವಿ ನಾವು.
ಹ್ಮ್ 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 ಹ್ಮ್
ABC ಟೀಮ್ಗೆ ಆಡಿದ್ರು ಪಾಕಿಸ್ತಾನ ಹೊಡೆಯೋ ಕೆಪಾಸಿಟಿ ನಮ್ಮ ಹತ್ರ ಆ ತರ ಇದೆ ಈಗ ಪೊಟೆನ್ಶಿಯಲ್.
ಹ್ಮ್ ಹ್ಮ್ ಹ್ಮ್
ಸೊ ನಮಗ್ ಗೊತ್ತಿತ್ತು 100% ಟೂರ್ನಮೆಂಟ್ ಟ್ರೋಫಿ ಗೆದ್ದೇ ಗೆಲ್ತೀವಿ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಪ್ರಿಪೇರ್ಡ್ ಆಗಿರ್ಬೇಕಾಯ್ತು, ಈ ತರ ಹಿಂಗ್ ಬರತ್ತೆ ಸಿಚುವೇಶನ್, ನಾವ್ ಏನ್ ಆಲ್ಟರ್ನೇಟ್ ಮಾಡ್ಬೇಕು ಅಂದ್ಬಿಟ್ಟು. ಮ್ಯಾಚ್ ದಿವಸ ಅಲ್ಲ ಮಾಡ್ಬೇಕಾಗಿರೋದು, ಪ್ರೀವಿಯಸ್ ಇದನ್ನೇ ಅದು ಒಂದು ಡಾಕ್ಯುಮೆಂಟ್ ಮಾಡ್ಬೇಕಾಯ್ತು. ಈ ತರ ಇಂಡಿಯಾ ಗೆದ್ದಾಗ ನಮ್ಗೆ ಇವ್ರು ಕೊಡಬಾರ್ದು ಅಂದ್ಬಿಟ್ಟು ಅದ್ರ ರೈಟಿಂಗ್ ಒಳಗಿರ್ಬೇಕಾಯ್ತು, ಬೇರೆ ಮಾತುಕತೆ ಅಲ್ಲ.
ಹ್ಮ್
ICCಗೆ ಹೇಳಿ, ICCಗೆ ಸ್ಪೈನ್ಲೆಸ್ ಬಾಡಿ ಅದು, ಹೇಳ್ತೀನಲ್ಲ, ICC BCCI ಮಾತು ಕೇಳತ್ತೆ ಅಷ್ಟೇ, PCB ಮಾತು ಕೇಳಲ್ಲ.
<laughs> ಹಾ ಹಾ ಬೆನ್ಮೂಳೆ ಇಲ್ಲ. ಹಾ ಹಾ
ಸೊ ನಾವ್ ಹೇಳ್ತಾ ಇರೋದು ಅವಾಗ ಡಾಕ್ಯುಮೆಂಟೇಶನ್ ಮಾಡಿ, ಇಲ್ಲ ಈ ತರ ಸಿಚುವೇಶನ್ ಬಂದ್ರೆ ಇಂಡಿಯಾ ಗೆದ್ರೆ ಇವ್ರು ಬರಬಾರ್ದು, ಟ್ರೋಫಿ ಕೊಡಬಾರ್ದು ಮಾಡ್ಕೋಬೇಕಾಯ್ತು.
ಹಾ ಹ್ಮ್ ಹ್ಮ್
ಅಲ್ಲಿ ನಮ್ಮವ್ರದ್ದು ಕೊರತೆ ಇದೆ, ಬಹಳ ಸ್ಟ್ರಿಕ್ಟ್ ಆಗಿ ಹೇಳ್ಬೇಕಾಯ್ತು, ಈ ತರ ಸಿಚುವೇಶನ್ ಇದೆ ನಮ್ದು ಜನ ಒಪ್ಕೋತಿಲ್ಲ.
ಅದೆಂತ ವ್ಯಕ್ತಿತ್ವ ಸರ್? ಈಗ ನೇರವಾಗಿ ಕಡ್ಡಿ ತುಂಡು ಮಾಡ್ದಂಗೆ ಇಲ್ಲ ನಾವು ಅವ್ರ ಹತ್ರ ಟ್ರೋಫಿ ತಗೊಳ್ಳಲ್ಲ ಅಂತ ಒಂದೊಂದುವರೆ ಗಂಟೆ ಡಿಸ್ಕಸ್ ಆದ್ಮೇಲೂ ಕೂಡ ಅದೊಂಥರ ಮುಜುಗರ. ಹಂಗ ಯಾರಾದ್ರೂ ಕೇಳ್ತಾ ಇದ್ದಂತೆ ಏನಾಗ್ಬೇಕು, ವೇದಿಕೆಯಿಂದ ಎದ್ದೋಗ್ತಾರೆ, ಕೋಪಗೊಳ್ತಾರೆ ಅಥವಾ ಬೇಜಾರ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲ ಹಂಗಲ್ಲ, ಟ್ರೋಫಿನ ಕತ್ಕೊಂಡು ಹೋಗ್ತೀನಿ ನಾನು ಅಂದ್ರೆ ಇದು ಹಗಲು ದರೋಡೆ ಅನ್ನಲ್ವಾ? ಇದನ್ನ ಏನಂತಾರೆ?
ಅಲ್ಲ, ಅದ್ರಲ್ಲಿ ಇನ್ನೊಂದು ಬರುತ್ತೆ ವಿದ್ಯಾ.
ಹಾ ಹಾ
ಏನಾಯ್ತಂತಂದ್ರೆ
ಅಲ್ಲ ಇದು ನೋಡಿ, ಇದು ಹಾಗಿರೋದು, ಸಾರಿ.
It's okay.
ಹಾ
ಅಲ್ಲ, ಮೊಹಸಿನ್ ನಕ್ವಿ ಅವರು ಪಾಕಿಸ್ತಾನ್ ಟೀಮ್ ಮೊದಲು ಬರಲಿಲ್ಲ, 1 ಅವರ್ ವೇಟ್ ಮಾಡಿಸಿದ್ರು.
ಹಾ
ಇವ್ರು ನಮ್ಮವರೆಲ್ಲ ಹೋಗಿ ಕುತ್ಕೊಂಡಿದ್ರು ಕೊನೆಯಲ್ಲಿ ಪ್ರೆಸೆಂಟೇಷನ್ಗೆ.
ಹಾ ಹಾ ಅವರು ಪಾಪ ಸೋತಿದ್ರು ಸರ್, ಹೊರಗ್ ಬನ್ನಿ ನೀವು ಅಂದ್ರೆ ಎಷ್ಟು ನಗು ಮುಡ್ಕ ಹಿಡ್ಕೊಂಡ್ ಬರ್ತಾರೆ.
ಅವ್ರು ಅಲ್ಲಲ್ಲ, ಅದಲ್ಲ, ಅವ್ರು ಇವ್ರು ಫೋನ್ ಮಾಡಿಬಿಟ್ಟು ಎಷ್ಟೊತ್ತಂದು ಡಿಸ್ಕಸ್ ಮಾಡಿಬಿಟ್ಟು ಆಮೇಲೆ ಬಂದರು. ಅವರು ಬಂದರು ಮ್ಯಾಚಿಗೆ 1 ಅವರ್ ಲೇಟ್.
ಅದೇ ರೆಸ್ಟ್ ರೂಮ್ ಇಂದ ಹೊರಗ್ ಬರಕ್ಕೆ ಮುಖ ಬೇಕಲ್ಲ ಸರ್.
ಅಲ್ಲ, ಈ ಇನ್ಮೇಲೆ ನಾ ಹೇಳ್ತೇನಲ್ಲ, ಏಷ್ಯಾ ಕಪ್ ಆಗಲ್ಲ.
ಹಾ
ನಾವೇ 4 ಜನ ಸೇರ್ಕೊಂಡು, ಅಂದ್ರೆ ಅದರ್ ದನ್ ಪಾಕಿಸ್ತಾನ್, ಬಾಂಗ್ಲಾದೇಶ, ನಾವು ಆಮೇಲೆ ಇವು ಸೇರ್ಕೊಂಡ್ಬಿಟ್ಟು ಆಡಬೇಕು. 4 ಆಡ್ಕೊಂಡ್ಬಿಟ್ಟು ಯಾರೋ ಒಂದಿಬ್ಬರು ಕ್ವಾಲಿಫೈಯರ್ಸು ಅದರ್ then ಇವರು ಟೆಸ್ಟ್ ಪ್ಲೇಯಿಂಗ್ ನೇಷನ್ಸ್ ಇದ್ದಾರಲ್ಲ, ಅವ್ರು ಸೇರಿಸ್ಬಿಟ್ಟು ಒಂದು ಟೂರ್ನಮೆಂಟ್ ಮಾಡಿ ಅದರಿಂದ ಬಂದ ಹಣವನ್ನು ಮಿಕ್ಕಿದವರೆಲ್ಲ ಕೊಡ್ಬೋದು.
ಹ್ಮ್ ಹ್ಮ್
ಇನ್ಮೇಲೆ ಏಷ್ಯಾ ಕಪ್ ಆಗಲ್ಲ. ಅಂದರೆ ಅವ್ರ ಟೀಮ್ಗೆ ಅವ್ರು ಕೊಡೋದಕ್ಕೆ ಸೈಮನ್ ಡೋಲ್ ಅನೌನ್ಸ್ ಮಾಡಿದ್ರು.
ಹ್ಮ್
1 ಅವರ್ ಲೇಟಾಗಿ ಬಂದರು. ಮೊನ್ನೆ ಮ್ಯಾಚಿಗೆ 1 ಅವರ್ ಲೇಟಾಗಿ ಬಂದರು.
ಹ್ಮ್ ಹ್ಮ್ ಹ್ಮ್
ಇದೇನೋ ICC tournament ಇದ್ದರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡೋರು. ಆಮೇಲೆ ಅದನ್ನ ಹೆದರಿಸಿದ್ರು, ಏನು ನಾವು ಬಾಯ್ಕಾಟ್ ಮಾಡಿದ್ರೆ ಅವ್ರಿಗೆ 20-25 ಮಿಲಿಯನ್ ಡಾಲರ್ಸ್ ಖೋತಾ ಮತ್ತು ಅವ್ರಿಗೆ ಬ್ಯಾನ್ ಮಾಡೋ ಒಂದು ಇದಿತ್ತು. ಆಮೇಲೆ ಬಂದರು, ಒಳಗಡೆ ಬಂದರು. ಹೀಗಾಗಿ ಅವ್ರಿಗೆ ಏನು ಮಾಡ್ಬೇಕಂತ ತೋಚ್ತಾ ಇಲ್ಲ.
ಹ್ಮ್ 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 ಹ್ಮ್
ಅಂಥ ಪ್ರಬಲ ಸ್ಥಿತಿಯಲ್ಲಿ ನಾವಿದ್ದೀವಿ. ಸೊ ಅವ್ರಿಗೆ ಏನು ಮಾಡಿದ್ರು ಏನು ಮಾಡ್ಬೇಕಂತ ಗೊತ್ತಾಗ್ತಲ್ಲ. ಆದರೆ ಇನ್ಮೇಲೆ ಕೂಡ ಏಷ್ಯಾ ಕಪ್ ಹೇಳ್ತಲ್ಲ, ಇನ್ಮೇಲೆ ಅಷ್ಟೇ ಅಲ್ಲ, ನಮ್ಮ ಈಗ ರೆಸ್ಪಾನ್ಸಿಬಿಲಿಟಿ ಏನು BCCI ಅಂತಂದರೆ, ಆಯಿತು ಏಷ್ಯಾ ಕಪ್ ಮುಗಿದೋಯ್ತು, ಇನ್ಮೇಲೆ ಆಡಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ we should insist, BCCI should insist, ಅಂದರೆ ನಮ್ಮವರು ಇದ್ದಾರೆ ಅಲ್ಲಿ. ಇನ್ನು ಮೇಲೆ ICC ಯಾವುದೇ ಟೂರ್ನಮೆಂಟಲ್ಲಿ ಅಥವಾ ಮಲ್ಟಿನೇಷನ್ ಟೂರ್ನಮೆಂಟಲ್ಲಿ ಭಾರತ ಮತ್ತು ಪಾಕಿಸ್ತಾನ ಒಂದೇ ಗ್ರೂಪಲ್ಲಿ ಹಾಕಬಾರ್ದು.
ಆಯ್ತಾ? ಯಾಕಂದರೆ ಆಡೋ ಚಾನ್ಸಸ್ ಬೇರೆ ಗ್ರೂಪಲ್ಲಿ ಹಾಕಿದರೆ ಅವ್ರು ಇಂಥ ಟೀಮ್ ಇಟ್ಕೊಂಡು ಅವರು ಸೆಕೆಂಡ್ ರೌಂಡು ಅದು ಆರು ರೌಂಡ್ ಬರೋ ಸಾಧ್ಯತೆ ಇಲ್ಲ.
ಅದನ್ನ ರಿಜಿಸ್ಟರ್ ಮಾಡಿಸ್ಬೇಕು.
ಸೊ ಆಡುವ ಒಂದು ನಿರೀಕ್ಷೆ ಏನಿರುತ್ತಲ್ಲ ಇಂಡಿಯಾ ಪಾಕಿಸ್ತಾನ್, ಇದು ಯಾಕೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಡಿಸ್ತಾರೆ? ಬಂಗಾರದ ಮೊಟ್ಟೆ ಇಡುವಂಥ ಕೋಳಿ ಅಲ್ವಾ, ಅದಕ್ಕೋಸ್ಕರ ಆಡ್ತಾ ಇರೋದು.
ಹ್ಮ್ ಹ್ಮ್
75 World Cup, 79 World Cup, 83 World Cup, 87 World Cup, 99ವರೆಗೂ ನಾವು ಒಟ್ಟಿಗೆ ಒಂದೇ ಗ್ರೂಪಲ್ಲಿಲ್ಲ.
ಹ್ಮ್ ಹ್ಮ್
ಯಾಕಿರಲಿಲ್ಲ? ಅವಾಗಿನ್ನೂ ಇದಿತ್ತು, ದ್ವೇಷ ಇತ್ತು, ಬೇರೆ ಬೇರೆ ಇತ್ತು.
ಹಾಂ ಹಾಂ
ಯಾವಾಗ ಹಣ ಬರೋಕ್ಕೆ ಶುರು ಆಯಿತು ಆವಾಗ ಇದು ಬಂಗಾರದ ಮೊಟ್ಟೆ ಸಲುವಾಗಿ ಅದನ್ನು ICCದು ಎಷ್ಟಿತ್ತು, 20,000 ಇರಲ್ಲ, 10,000 20,000 ಪೌಂಡ್ ಇದ್ದಿದ್ದು. ಈಗ ಮಲ್ಟಿ ಮಿಲಿಯನ್ ಪೌಂಡ್ಸಲ್ಲಿ ಇದೆ. ಅದನ್ನೆಲ್ಲ ಮಾಡಿದವರು ನಮ್ಮವರೇ, ದಾಲ್ಮಿಯಾ ಮತ್ತು ದಾಲ್ಮಿಯಾ ICC chairman ಆದಾಗ ಮಾಡಿರೋದು. ಆಮೇಲೆ ನಂತರ ಎಷ್ಟೋ ಜನ ICC chairman ಆಗಿದ್ದಾರೆ. ಒಂದಂದರೆ ಅದನ್ನು ಖಚಿತಪಡಿಸಬೇಕು, ನಾವು ಒಂದೇ ಗ್ರೂಪಲ್ಲಿ ಆಡೋಗಿಲ್ಲ. ಇನ್ನು ಮೇಲೆ ಇದು ಸ್ಪೋರ್ಟ್ಸ್ ಆ್ಯಂಡ್ ಪೊಲಿಟಿಕ್ಸ್ ಮಿಕ್ಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಇದು ಅತಿರೇಕಕ್ಕೆ ಮುಟ್ಟಿದೆ.
ಹಾಂ.
ಇಂಥದ್ದು ಎಂದೂ ಆಗಿರಲ್ಲ, ಆಗೋದೂ ಇಲ್ಲ.
ಇಲ್ಲಿ ರಾಜಕೀಯ, ಧರ್ಮ, ಸ್ಪೋರ್ಟ್ಸ್.
ಈಗ ICCಗಾಗಿದ್ದರೆ ಅದು 1 ಅವರ್ ಲೇಟಾಗಿ ಬಂದರೆ ಯಾರು ಬಿಡ್ತಾರ ಸುಮ್ಮನೆ ಬರ್ತಾರೆ. ಈ ಲೀಗ್ ಮ್ಯಾಚಲ್ಲಿ ಬಿಡಲ್ಲ, ನಿಮ್ಮಲ್ಲಿ ಕೇಳಿ, 1 ಅವರ್ ಅಲ್ಲ ಅರ್ಧ ಗಂಟೆ ಲೇಟಾಗಿ ಬಂದರೆ ಲೀಗ್ ಮ್ಯಾಚು ಆಡಿಸಲ್ಲ ಅಷ್ಟೇ ಅಷ್ಟೇ.
ನಿಮಿಷ ಇಲ್ಲಾಂದರೆ ಅಷ್ಟೇ ವಾಕ್ ಓವರ್ ಅದು
ಅಂಥದ್ರಲ್ಲಿ ಅಷ್ಟೊಂದು ಅಕೊಮಡೇಟ್ ಮಾಡಿದರು ಅವ್ರ ಸಲುವಾಗಿ. ಅದು ICC rules ಪ್ರಕಾರ ಇದನ್ನು ಫಾಲೋ ಮಾಡಿದರೆ ಅದು ಅವ್ರು ಎಂದೋ ಎಂದೋ ಇದಾಗ್ತಿದ್ರು.
ಅವ್ರನ್ನ ಅಲ್ಲೇ ತೆಗ್ದಾಕ್ಬಿಡ್ಬೋದಿತ್ತು ಅಂತ. ಹಾಂ ಹಾಂ ಹಾಂ.
ಆದ್ರೆ ಮಾತ್ರ ಇನ್ಮೇಲೆ ಏಷ್ಯಾ ಕಪ್ ಆಗೋದಿಲ್ಲ. ಅವ್ರು ಆಡಿದ್ರೆ ಮಾತ್ರ ನಾವು ಇಂಡಿಯಾ ಆಡಬಾರ್ದು, ಭಾರತ ಆಡಬಾರ್ದು, ಏನೇ ಆಗಲಿ.
ಹ್ಮ್ ಹ್ಮ್ ಹ್ಮ್
ನಾವೇ ನಮ್ಮ ಹಣದಿಂದ ಬೇಕಾದ್ರೆ ಮಿಕ್ಕಿದ ಅಸೋಸಿಯೇಟ್ಸ್ಗೆ ಹೆಲ್ಪ್ ಮಾಡೋಣ.
ಹ್ಮ್ ಹ್ಮ್. ಆಮೇಲೆ ಇನ್ನೊಂದಾಗಿದ್ದು, ನಾವೆಲ್ಲರೂ ಅವರು, ಈಗ ನಾನು ಹೇಳಿದ್ನಲ್ಲ, ನಾವು ಖುಷಿಯಿಂದ ಇದ್ದೀವಿ, ನಾವು ಯಾವತ್ತೂ ನೀವು ಯಾಕೆ ಕಪ್ ತಗೊಂಡ್ ಬರ್ಲಿಲ್ಲ ಅಂತ ನಮ್ಮವ್ರನ್ನ ಕೇಳ್ತಾ ಇಲ್ಲ. ಬಟ್ ಅವರು ಬೇರೆ ದೇಶದವ್ರ ಹತ್ರ ನಮ್ಮನ್ನ ತೋರಿಸುವಂತಹ ವ್ಯಾಖ್ಯಾನಗಳು ಬದಲಾಗ್ತಾ ಇದೆ. ಪಾಕಿಸ್ತಾನದ ಅದೇ ಬುದ್ಧಿ, ಇನ್ನೇನು ಮಾಡೋಕ್ಕಾಗಲ್ಲ ಅವ್ರ ಕೈಲಿ.
ಇಲ್ಲ ಗೊತ್ತಲ್ಲ, ಇವ್ರ ಬಂಡವಾಳ ಎಲ್ಲರಿಗೂ ಗೊತ್ತು ದಿವ್ಯಾ.
ಆದ್ರೂ ಸರ್, ಕ್ರಿಕೆಟಿಗೆ ಒಂದು ಸ್ಪೋರ್ಟ್ಸಿಗೆ ತೋರಿದಂತಹ ಅಗೌರವ ಅಂತೆಲ್ಲ ನಮ್ಮನ್ನ ತೋರ್ಸೋಕ್ ಪ್ರಯತ್ನ ಪಡ್ತಾ ಇದಾರಲ್ಲ, ಇದೇ ರನ್ನರ್ ಅಪ್ ಇಂದು ಪ್ರೈಸ್ ಇಸ್ಕೊಂಡು ಹೋಗ್ಬೇಕಾದ್ರೆ ಚೆಕ್ ನಿಸ್ಕೊಂಡು ಹಿಂಗ್ ಹರ್ದಾಕ್ ಹೋಗ್ತಾನಲ್ಲ, ಅದು ಡಿಸಿಪ್ಲಿನಾ?
ಇಲ್ಲ.
ಡಿಸಿಪ್ಲಿನ್ ಅದು?
ಡಿಸಿಪ್ಲಿನ್ ಅನ್ನೋದೇ ಇಲ್ಲ ಅವ್ರಿಗೆ, ಎಜುಕೇಶನೇ ಇಲ್ಲ.
ಹಾ ಹಾ ಹಾ.
ಎಲ್ಲಿ ಡಿಸಿಪ್ಲಿನ್ ಅಲ್ವಾ, ಬೇಸಿಕ್ ಎಜುಕೇಶನ್ ಇಲ್ಲ ಅವ್ರಿಗೆ.
ಓಕೆ, ಫಸ್ಟ್ ಆಫ್ ಆಲ್ ನಾವು ಇಷ್ಟೆಲ್ಲ ಚರ್ಚೆ ಮಾಡ್ತಾ ಇದೀವಲ್ಲ, ಈ ಚರ್ಚೆಗೆ ಆಸ್ಪದನೆ ನಮ್ಮ ಟೀಮ್ ಅವ್ರು ಕೊಡಬಾರ್ದಿತ್ತು.
ಈ
ಅಂದ್ರೆ ನಾವು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚೇ ಇರಬಾರ್ದಿತ್ತು ಅನ್ನೋದು ಮಾತು ಫಸ್ಟು.
ಇನ್ನಾಗಲ್ಲ ಬಿಡಿ, ಇನ್ನಾಗಲ್ಲ.
ಇದು ಯಾಕೆ ಆಗ್ಬೇಕಿತ್ತು ಅಂತ ಸರ್?
ಇದು ಕಂಪಲ್ಷನ್ ಇತ್ತು, ಅಂದರೆ ನಾವೇ ಹೋಸು ಒಪ್ಕೊಂಡಾಗಿತ್ತು, ಮಿಕ್ಕದ ಚಿಕ್ಕ ರಾಷ್ಟ್ರದ ಸಲುವಾಗಿ ಆಡಬೇಕಾಯ್ತು, ಅದೊಂದು ಆಯಿತು.
ಹ್ಮ್ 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 ಹ್ಮ್
ಬಟ್ ಇನ್ನು ಮೇಲೆ ಮಾತ್ರ ಅದು ಆಗಲ್ಲ ಅಂತ ನನಗೆ ಆಗ್ಲಾರ್ದಂಗೆ ನೋಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಈ